Welcome to my channel. This is Ponnu. ಇವತ್ತೊಂದು ಹೊಸ ಕಾನ್ಸೆಪ್ಟು ಅಂದರೆ chicken fry. ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಚಿಕನ್ ಫ್ರೈ ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ.
1 kg chicken, half tea spoon turmeric powder, 1 spoon chilli powder, half spoon rock salt, 1 spoon ginger garlic paste, 1 spoon soya sauce, 2 spoon tomato sauce, ಜೊತೆಗೆ 3 ಸ್ಪೂನು ಕೋಕೋನಟ್ ಆಯಿಲು, 2 ಕರಿ ಲೀಫ್. ಚಿಕನು ಒಂದು 2-3 ಸರಿ ಚೆನ್ನಾಗಿ ತೊಳ್ಕೊಂಡು ನೀರೆಲ್ಲ ಸೋಸ್ಕೊಂಬಿಡಿ. ಆಮೇಲೆ ಅದಕ್ಕೆ ಒಂದು ಅರ್ಧ ಸ್ಪೂನು ಅರಿಶಿಣ, 1 ಸ್ಪೂನು ಚಿಲ್ಲಿ ಪೌಡ್ರು, ಆಮೇಲೆ ಒಂದು ಅರ್ಧ ಸ್ಪೂನು ಕಲ್ಲುಪ್ಪು, ಇಷ್ಟನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಜಿಂಜರ್ ಗಾರ್ಲಿಕ್ ಪೇಸ್ಟು 1 ಸ್ಪೂನು ಹಾಕ್ಕೊಳ್ಳಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮ್ಯಾರಿನೇಟ್ ಆಗೋಕ್ಕೆ ಒಂದು 10 ನಿಮಿಷ ಇಡಿ. ಈಗ ಒಂದು ಫ್ರೈಯಿಂಗ್ ಪ್ಯಾನ್ ತಗೊಳ್ಳಿ, ಗ್ಯಾಸ್ ಆನ್ ಮಾಡ್ಕೊಳ್ಳಿ. ಗ್ಯಾಸು ಫುಲ್ ಫ್ಲೇಮಲ್ಲಿರಲಿ. ಇದಕ್ಕೆ ನಾನು ಆ್ಯಕ್ಚುಲಿ ಕೋಕೋನಟ್ ಆಯಿಲ್ ಯೂಸ್ ಮಾಡ್ತೀನಿ. ನೀವು ಯಾವ ಆಯಿಲ್ ಬೇಕಾದರೂ ಯೂಸ್ ಮಾಡ್ಬೋದು, ಆರೋಗ್ಯಕ್ಕೆ ಒಳ್ಳೆಯದು ಅಂತ ನಾನು ಕೋಕೋನಟ್ ಆಯಿಲ್ ಯೂಸ್ ಮಾಡ್ತೀನಿ. ಕೋಕೋನಟ್ ಆಯಿಲು ಆ್ಯಕ್ಚುಲಿ ನಾನು 2 ಸ್ಪೂನ್ ಯೂಸ್ ಮಾಡ್ತೀನಿ. 1, 2. ನೀವು ಯಾವ ಆಯಿಲ್ ಬೇಕಾದರೂ ಯೂಸ್ ಮಾಡ್ಬೋದು. ಆಯಿಲ್ ಸ್ವಲ್ಪ ಹೀಗೆ ಬಿಸಿಯಾಗಲಿ, ಸ್ವಲ್ಪ ಬಿಸಿ ಆಗಬೇಕು.
ಈಗ ಮ್ಯಾರಿನೇಟ್ ಆಗೋಕ್ಕೆ ಇಟ್ಟಿದ್ದೆ ಅಲ್ವ ಚಿಕನ್ನು, ಈ ಚಿಕನ್ನ ಈಗ ಈ ಫ್ರೈಯಿಂಗ್ ಪ್ಯಾನ್ಗೆ ಹಾಕೋಣ. ಎಲ್ಲ ಚಿಕನ್ನು ಫುಲ್ ಹಾಕ್ಬಿಡಿ ಹೀಗೆ. ಅದು ಹಾಕಿದ ಮೇಲೆ ಇದಕ್ಕೆ ನೀವು ನೀರೇನು ಹಾಕಬೇಕು ಅಂತಿಲ್ಲ, ಆದರೆ ನಾನು ಸ್ವಲ್ಪ ಇದಕ್ಕೆ ನೀರು ಹಾಕ್ಕೊಳ್ತೀನಿ.
ಇದು ಏನಂದರೆ ಪಾತ್ರೆಯಲ್ಲಿ ಮ್ಯಾರಿನೇಟ್ ಆಗಿರೋ ಸ್ವಲ್ಪ ಮಸಾಲ ಇದೆ, ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ ಅಷ್ಟೇ, ಬೇರೆ ಏನೂ ಇಲ್ಲ. ಈಗ ಇದಕ್ಕಿನ್ನೇನು ಹಾಕಬೇಕು ಗೊತ್ತಿಲ್ಲ, ಹೈ ಫ್ಲೇಮಲ್ಲೇ ಇದು ಇದೇ ಥರ ಬೇಯುತ್ತೆ. ಈಗ ಬೇಯಿಸೋಕ್ಕೆ ನಾವು ಮುಚ್ಚಳ ಮುಚ್ಚಿಬಿಟ್ಟು ಇಟ್ಟರೆ ಸಾಕು. ಒಂದು ಕಾಲು ಗಂಟೆಯಲ್ಲಿ ಚೆನ್ನಾಗಿ ಬೇಯುತ್ತೆ. ಇದಕ್ಕೆ ಅರಿಶಿಣ, ಉಪ್ಪು, ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಎಲ್ಲ ಮಿಕ್ಸ್ ಮಾಡಿ ಮ್ಯಾರಿನೇಟ್ ಆಗಿದೆ. ಅದರಿಂದ ಇನ್ನೇನು ಈಗ ಹಾಕಬೇಕು ಅಂತಿಲ್ಲ, ಚೆನ್ನಾಗಿ ಬೇಯಲಿ. ಒಂದು 5 ನಿಮಿಷ ಆದಮೇಲೆ ಒಂದು ಸರಿ ಚೆಕ್ ಮಾಡೋಣ. ಈಗ 5 ನಿಮಿಷ ಆಗಿದೆ. ಈಗ ಒಂದು ಸರಿ ನಾವು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು ಮಾಂಸನ. ಯಾಕೆಂದರೆ ಕೆಳಗೆ ಮಾತ್ರ ಅದು ಫ್ಲೇಮ್ ಜಾಸ್ತಿ ಬರೋದ್ರಿಂದ ಕೆಳಗೆ ಜಾಸ್ತಿ ಬಾಯ್ಲ್ ಆಗಿರುತ್ತೆ. ಕ್ಲೀನಾಗಿ ಒಂದು ಸರಿ ಮಿಕ್ಸ್ ಮಾಡ್ಕೋಬೇಕು.
ಈಗ ನೋಡಿ, ಆಲ್ಮೋಸ್ಟು ನೀರು ಕಡಿಮೆ ಆಗಿದೆ, ಮಾಂಸನೂ ಬೆಂದಿದೆ. ಈಗ ಇನ್ನೀಗ ಮುಚ್ಚಳ ಮುಚ್ಚಬೇಕು ಅಂತ ಏನಿಲ್ಲ. ಈಗ ಇದೇ ತರ ನಾವು ಸ್ಪೂನಲ್ಲಿ ನೋಡಿ ಹೀಗೆ ಇದು ಮಾಡಿ ಮಿಕ್ಸ್ ಮಾಡ್ತಾ ಇದ್ರೆ ಹಾಗೇ ಡ್ರೈ ಆಗ್ಬಿಡುತ್ತೆ. ನಾವೀಗ ಏನು ಮುಚ್ಚೋದಿಲ್ಲ ಅಲ್ಲ. ಈಗ ನೋಡಿ, ಆಲ್ಮೋಸ್ಟ್ ಡ್ರೈ ಆಗಿದೆ. ಇನ್ನೊಂದು ಸ್ವಲ್ಪ ಡ್ರೈ ಆಗ್ಬಿಡ್ಲಿ. ಇನ್ನೊಂದು ಸ್ವಲ್ಪ ಡ್ರೈ ಆಗಬೇಕು. ಸ್ವಲ್ಪ ಹೀಗೆ ಬಿಸಿ ಆಗಿ ಬಿಡೋಣ, ಡ್ರೈ ಆಗುತ್ತೆ. ಮತ್ತೆ ಇದರಲ್ಲಿ ಇನ್ನೊಂದು ನಿಮಗೆ ಒಂದು ಟಿಪ್ಸ್ ಹೇಳ್ತೀನಿ. ಏನಂದ್ರೆ, ಚಿಕನ್ ನಾವು ತೊಳಿತೀವಿ ಅಲ್ವಾ, ತಗೊಬಂದಂಗೆ ನಾವು ಒಂದು 2-3 ಸರಿ ವಾಶ್ ಮಾಡ್ತೀವಿ. ಆದ್ರೂ ಏನಾಗುತ್ತೆ, ಒಂದೊಂದು ಟೈಮಲ್ಲಿ ಚಿಕನ್ ಅಲ್ಲಿ ಸ್ವಲ್ಪ ಸ್ವಲ್ಪ ಬ್ಲಡ್ ಸ್ಟೈನ್ ಇರುತ್ತೆ, ರಕ್ತದ ಸ್ವಲ್ಪ ಸ್ವಲ್ಪ. ಅದು ಹೋಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ತೊಳೆದೆಲ್ಲ ಆದ್ಮೇಲೆ ನಾವು ಸ್ವಲ್ಪ ಈ ಮಾಂಸ ಮುಳುಗಷ್ಟು ನೀರ್ ಹಾಕ್ಬೇಕು. ನೀರ್ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ವಿನಿಗರ್, ಒಂದು ಈ ತರ ಸ್ಪೂನಲ್ಲಿ ಒಂದು ಸ್ಪೂನ್ ಅಷ್ಟು ವಿನಿಗರ್ ಹಾಕ್ಬಿಟ್ಟು
ಹಾಗೆಯೇ ಒಂದು 5 ನಿಮಿಷ ಬಿಡಬೇಕು. ತೊಳೆದಾದ್ಮೇಲೆ ನಾವು ಪುನಃ ನೀರು ಹಾಕ್ಬಿಟ್ಟು, ನೀರು ಮುಳುಗೋಷ್ಟು, ಅಂದ್ರೆ ಮಾಂಸ ಮುಳುಗೋಷ್ಟು ನೀರು, ಅದಕ್ಕೆ ಸ್ವಲ್ಪ ವಿನಿಗರ್ ಹಾಕಿ ಇಟ್ಟರೆ ಅದೇನೋ ಸ್ವಲ್ಪ ಬ್ಲಡ್ ಸ್ಟೈನ್, ಸ್ವಲ್ಪ ರಕ್ತದ ಗಿಕ್ತದ ಏನಾದ್ರೂ ಇದ್ರೆ ಎಲ್ಲ ಹೋಗುತ್ತೆ. ಇದೊಂದು ನಿಮ್ಗೊಂದು ಟಿಪ್ಸು. ಇದು ಈಗ ಡ್ರೈ ಆಗಿದೆ. ಈಗ ಫ್ಲೇಮ್ ಕಮ್ಮಿ ಮಾಡ್ಕೊಳ್ಳೋಣ. ಫ್ಲೇಮ್ ಕಮ್ಮಿ ಮಾಡ್ಬಿಟ್ಟು ಈಗ ಈ ಮಾಂಸನ ಈಗ ಡ್ರೈ ಆಗಿ ರೆಡಿ ಆಗಿರೋದನ್ನ ಬೇರೆ ಒಂದು ಪಾತ್ರೆಗೆ ಈಗ ನಾವು ಇದನ್ನ ಹಾಕೋಬೇಕು. ಸ್ವಲ್ಪ ನೀರಿದೆ, ಸ್ವಲ್ಪ ಡ್ರೈ ಆಗಲಿ. ಡ್ರೈ ಆಯಿತು. ಈಗ ಏನ್ ಮಾಡ್ತೀನಿ, ಇದಕ್ಕೆ ಪುನಃ ಒಂಚೂರು ಎಣ್ಣೆ ಹಾಕ್ಕೊಡ್ತೀನಿ, ಕೋಕೋನಟ್ ಆಯಿಲ್ 1 ಸ್ಪೂನಷ್ಟು ಪುನಃ ಕೋಕೋನಟ್ ಆಯಿಲ್ ಹಾಕೊಡ್ತೀನಿ. ಫ್ಲೇಮು ಹೈ ಫ್ಲೇಮಲ್ಲೇ ಇರಲಿ. ಇದೀಗ ಎಣ್ಣೆ ಬಿಸಿ ಆಗಲಿ. ಬಿಸಿ ಆದ್ಮೇಲೆ ಇದಕ್ಕೆ ನಾನು ಫಸ್ಟೇ ತೆಗೆದಿಟ್ಟಿದ್ದೆ, ಇದು ನೋಡಿ, ಇದು ಸೋಯಾ ಸಾಸು. ಈಗ ಸೋಯಾ ಸಾಸ್ ಹಾಕ್ತೀನಿ. ಈಗ ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ನೋಡಿ ಇಷ್ಟು ಸೋಯಾ ಸಾಸು. ನೋಡಿ, ಈಗ ಸೋಯಾ ಸಾಸ್ ಹಾಕಿದ್ದೀನಿ. ಫ್ಲೇಮ್ ಸ್ವಲ್ಪ ಕಡಿಮೆ ಮಾಡ್ಕೊಳ್ತೀನಿ. ಇದಕ್ಕೆ ಪುನಃ ಕರಿಬೇವು ಸೊಪ್ಪು ಹಾಕೋಬೇಕು. ಕರಿಬೇವು ಸೊಪ್ಪು, ಇದು ಬಹಳ ಒಳ್ಳೆಯದು. ಇದು ಫ್ಲೇವರ್ ಇರುತ್ತೆ, ಜೊತೆಗೆ ಆರೋಗ್ಯಕ್ಕೆ ಒಳ್ಳೆಯದು. ಲಾಸ್ಟಿಗೆ ಟೊಮೆಟೊ ಸಾಸು ಒಂದು 2 ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ. ನೀವು 2 ಸ್ಪೂನು ಹಾಕೋಬೋದು, ಇಲ್ಲ 1 ಸ್ಪೂನು ಹಾಕೋಬೋದು. ಯಾಕೆಂದರೆ ಸೋಯಾ ಸಾಸು ಸ್ವಲ್ಪ ಹುಳಿ ಇರುತ್ತೆ. ಜೊತೆಗೆ ಆ್ಯಕ್ಚುಲಿ ನಾವು ಮಿಕ್ಸ್ ಮಾಡುವಾಗ ಏನಾಗುತ್ತೆ, ನಾವು ಮಾಡಿರೋ ಫ್ರೈ ಚಿಕನ್ ಪೀಸಸ್ ಎಲ್ಲ ಭಾಳ ಸ್ಮೂತಾಗಿ ಬರುತ್ತೆ. ನಮಗೆ ತಿನ್ನುವಾಗ ಅದ್ರದ್ದು ಗೊತ್ತಾಗುತ್ತೆ. ಅಂದರೆ ಟೊಮೆಟೊ ಸಾಸ್ ಇದ್ದರೆ ಸ್ವಲ್ಪ ಸ್ವೀಟಿಶ್ ಬರುತ್ತೆ. ನೀವು ಜಾಸ್ತಿ ಸ್ವೀಟ್ ಬೇಕು ಅಂದರೆ ಟೊಮೆಟೊ ಸಾಸ್ ಜಾಸ್ತಿನೂ ಆ್ಯಡ್ ಮಾಡ್ಕೋಬೋದು.
ಈ ಫ್ರೈ ಪೀಸಸ್ ಎಲ್ಲ ಕ್ಲೀನಾಗಿ ಮಿಕ್ಸ್ ಆಗಬೇಕು. Tomato sauce, soya sauce mix ಮಾಡಿರೋ ಇದುಂಟಲ್ಲ, ಇದಕ್ಕೆ ಕ್ಲೀನಾಗಿ ಎಲ್ಲ ಪೀಸು ಮಿಕ್ಸ್ ಆಗೋಂಗೆ ಮಿಕ್ಸ್ ಮಾಡ್ಕೊಳ್ಳಿ.
ನೋಡಿ, ಈ ಥರ ಎಲ್ಲ ಮಿಕ್ಸ್ ಆಗಬೇಕು ಫುಲ್ಲು, ಒಂದು ಪೀಸು ಬಾಕಿ ಆಗಬಾರ್ದು. ಕ್ಲೀನಾಗಿ ಮಿಕ್ಸ್ ಮಾಡಿ. ಫ್ಲೇಮ್ ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ. ಈಗ ಫ್ಲೇಮ್ ಕಡಿಮೆ ಮಾಡಿಬಿಟ್ಟು ಒಂದು 2 ನಿಮಿಷ ಈ ಥರ ಮುಚ್ಚಿ ಇಟ್ಬಿಡಿ. ಒಂದು 2 ನಿಮಿಷ. ಈಗ ನೋಡಿ, chicken fry ready. Chicken fry ರೆಡಿಯಾಗಿದೆ. ಈಗ ಸರ್ವ್ ಮಾಡಿಬಿಟ್ಟು ಈಗ ಒಂದು ಪ್ಲೇಟ್ಗೆ ಹಾಕಿ ನಿಮಗೆ ತೋರಿಸ್ತೀನಿ. ಚಿಕನ್ ಈಗ ಟೇಸ್ಟ್ ಮಾಡ್ತೀನಿ, ಯಾವ ಥರ ಬಂದಿದೆ ಅಂತ ನೋಡಿ ಹೇಳ್ತೀನಿ. ಚಂದ ಬಂದಿದೆ. ನೀವು ಏನಾದರೂ ಈ ಥರ ಮಾಡಬೇಕು ಅಂದರೆ ಮನೇಲಿ ಒಂದು 20 ನಿಮಿಷದಲ್ಲಿ ಮಾಡ್ಬೋದು. ಇದಕ್ಕೆ ಬೇರೆ ಏನು ಬೇಕಾಗಿಲ್ಲ, ಈರುಳ್ಳಿ ಬೇಡ, ಚಿಕನ್ ಮಸಾಲ ಬೇಡ, ಆಮೇಲೆ ಕೊತ್ತಂಬರಿ ಸೊಪ್ಪು ಬೇಡ. ಚಿಕ್ಕ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ಬೋದು. ತುಂಬ ಚೆನ್ನಾಗಿ ಬಂದಿದೆ. ನೀವು ಮನೇಲಿ ಪ್ರಿಪೇರ್ ಮಾಡಿ ನೋಡಿ, ಟೇಸ್ಟ್ ಯಾವ ಥರ ಬಂದಿದೆ ನನಗೆ ಕಮೆಂಟ್ ಮಾಡಿ. Thank you.